ವಿಜಯಪುರ ನಗರದ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಸಾಹು ನಗರ್ ವಾರ್ಡ್ ನಂಬರ್ 16 ಹಮಾಲ್ ಕಾಲೋನಿ ಯೋಗಾಪುರ ಕಾಲೋನಿಯ ಮನೆ ಮನೆಗೆ ತೆರಳಿ ಮತಯಾಚಿಸಿದರು. ಈ ವೇಳೆ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ, ಜಿಲ್ಲಾ ಅಧ್ಯಕ್ಷರಾದ ಚಂದ್ರಶೇಖರ್ ಕವಟಗಿ, ಗೋಪಾಲ್ ಕಾರಜೋಳ ಹಾಗೂ ಇನ್ನೂ ಹಲವು ಮುಖಂಡರು, ಕಾರ್ಯಕರ್ತರು ಸೇರಿ ಮನೆ ಮನೆಗೆ ತೆರಳಿ ಮತಯಾಚಿಸಿದರು.
ಈಗ ನಾವೆಲ್ಲರೂ ಜೊತೆಯಾಗಿ ಪಕ್ಷದ ಕಾರ್ಯಕರ್ತರು ನಾವು ಎಲ್ಲರೂ ಜೊತೆಯಾಗಿ ಇಲ್ಲಿ ಚುನಾವಣೆ ಪ್ರಚಾರಕ್ಕೆ ಬಂದಾಗ ಈ ಯೋಗಾಪುರ ಕಾಲನಿಯ ಸಾಮಾನ್ಯ ಬಡ ಜನ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಬಡವರೇ. ಬಡವರಿಗಾಗಿ ನಾವು ಮಾಡಿರ್ತಕ್ಕಂಥ ಕೆಲಸ ದೇಶದಲ್ಲಿ ನರೇಂದ್ರ ಮೋದಿಯವರು ಈ ಬಡವರ ಸಲುವಾಗಿ ಆಯುಷ್ಮಾನ ಭಾರತ ಯೋಜನೆ ತಂದಾರ. ಬಡವರಿಗೋಸ್ಕರ ಬಿಜಾಪುರ ಜಿಲ್ಲೆಗೆ 1,01,30,000 ಗ್ಯಾಸ್ಗಳನ್ನು ಹಂಚಾರ. ಇವೆಲ್ಲ ಇಂಥವು ನೂರಾರು ಕೆಲಸಗಳನ್ನ ಬಡವರ ಸಲುವಾಗಿ ಮಾಡ್ಯಾರ. ಈ ಓಣಿ ಜನನು ಕೂಡ ಬಡವರೆಲ್ಲರೂ ಕೂಡ್ಕೊಂಡು ಇಲ್ಲಿ ತಮ್ಮ ಸಮಸ್ಯೆಗಳನ್ನು ಹೇಳ್ಯಾರ. ಆ ಸಮಸ್ಯೆ ಮಾಡ್ತಕ್ಕಂಥ ಕೆಲಸ MP ಕೈಯಾಗ ಇರೋದಿಲ್ಲ, ಅದು ಕೇಂದ್ರ ಸರ್ಕಾರ ಕೆಲಸ ಅಲ್ಲ, ಅದು ರಾಜ್ಯ ಸರ್ಕಾರ ಮತ್ತು ಇಲ್ಲಿ ಲೋಕಲ್ ಮುನ್ಸಿಪಾಲ್ಟಿ ಕೆಲಸ. ಅದಕ್ಕೆ ನಾನು ಸಭೆ ಕರೆದು ಯಾವಾಗ ಯಾವಾಗ ಅವ್ರ ತೊಂದರೆ ಇರ್ತದ ನನ್ನ ಗಮನಕ್ಕೆ ತರಬೇಕು. ಇಲ್ಲಿ ತೊಂದರೆ ಇದ್ದಾಗ ನಾನು ಗಮನಕ್ಕೆ ತಂದ್ರೆ ನಾನು ಇಲ್ಲಿ ಲೋಕಲ್ ಅಥಾರಿಟಿ ಅವ್ರ ಮೇಲೆ ಒತ್ತಡ ಹಾಕಿ ಈ ಓಣಿ ಕೆಲಸ ಮಾಡ್ರಿ ಅಂತ ನಾ ಹೇಳ್ತೀನಿ. ಮತ ಕೊಡ್ರಿ ಅಂತೇಳಿ ನಿಮ್ಮೆಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳಿಕ್ಕೆ ನಾವು ಬಂದಿದ್ದೇವೆ. ಈಗ ನಾವು ಲೋಕಸಭಾ ಚುನಾವಣೆಗೆ ನಾನು ಸ್ಪರ್ಧಾಳುಗಳಾಗಿ ನಾನು ಚುನಾವಣೆಯ ಸ್ಪರ್ಧಾ ಕಣದಲ್ಲಿ ಉಳಿದಿದ್ದೇನೆ. ಇವತ್ತು ಈ ತಾವೆಲ್ಲರೂ ಕೂಡ ಈಗ ಲೋಣಿಯವರು ಈಗ ನಮ್ಮ ಕೆಲಸ ಏನೇನಾಗ್ಯಾವ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ಯಾರ. ಅದು ಅರ್ಥ ಮಾಡ್ಕೋಬೇಕು ದಯವಿಟ್ಟು. ದೇಶದ ದೊಡ್ಡ ದೊಡ್ಡ ಕೆಲಸಗಳನ್ನ ಹಣವನ್ನ ತರ್ತಕ್ಕಂಥ ಕೆಲಸ ಯಾರ್ದಪ್ಪ ಅಂದ್ರ MP ಅವರು. ಇಲ್ಲೇ ನೀವು ನೋಡಿರಿ, ನಿಮ್ಮ ಮಗ್ಗಲದ ರೋಡ ಬಿಜಾಪುರದಿಂದ ಗುಲ್ಬರ್ಗಕ್ಕೆ ಹೋಗೋ ರೋಡ ಸಣ್ಣದಿತ್ತು ಮೊದಲ. ಎಷ್ಟೋ ಜನ ನಮ್ಮ ತರುಣರು ಮೋಟ್ರ್ ಸೈಕಲ್ ಮೇಲೆ ಹೋಗ ಮುಂದ ಅಡ್ಡಾಡ ಮುಂದ ಬಿದ್ದು ಸತ್ರು, ಆಕ್ಸಿಡೆಂಟ್ಗಳಾದವು. ಆದ್ರೆ ಅದನ್ನೆಲ್ಲ ಗಮನಿಸಿ ಸುಮಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಬಿಜಾಪುರದಿಂದ ಗುಲ್ಬರ್ಗಾವರೆಗೂ ಕೂಡ ಇವತ್ತು ಅದನ್ನ ಡಬಲ್ ರೋಡ್ ಮಾಡಿಕೊಟ್ಟೆವಪ್ಪ. ಈಗ ಸೊಲ್ಲಾಪುರ ರೋಡ್ ನಡೆದದ, ಹುಬ್ಬಳ್ಳಿ ರೋಡ್ ನಡೆದದ, ಆಮೇಲೆ ಸಂಕೇಶ್ವರ ರೋಡ ಟೆಂಡರ್ ಆಗ್ಯದ. ಇವು ಅಲ್ಲೇ ನೀವು ಆಮೇಲೆ ನಿಮ್ಮ ರೈಲ್ವೆ ಹಳಿ ನಡೆದದ.
ಇವೆಲ್ಲ ಅಲ್ಲೇನ್ರಿ ಕೇಂದ್ರ ಸರ್ಕಾರದ ಕೆಲಸ ಅಲ್ಲ. ಹಿಂದೆ ಯಾವ್ಯಾರ ಗಂಡಸ MP ಆದವ ಇಟ್ಟು ರೊಕ್ಕ ತಂದಿದ್ನ ಇಲ್ಲಿ 5,000 ಗಟ್ಲೆ 5,000 ಕೋಟಿ ರೂಪಾಯಿ ಹಣವನ್ನ ನರೇಂದ್ರ ಮೋದಿ ಅವರ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರದಿಂದ ಮಂಜೂರಾತಿ ಮಾಡೋ ಕೆಲಸ ನಾನು ಮಾಡೀನಿ ನಮ್ಮ ಸರ್ಕಾರದಿಂದ ಅಂತೇಳಿ ಬಹಳ ಸ್ಪಷ್ಟವಾಗಿ. ಇಲ್ಲಿ ನೋಡ್ರಿ, ಹಿಂದೆ ಬಿಜಾಪುರ ಊರಿಗೆ ಕುಡಿಯೋ ನೀರಿನ ಗತಿ ಇದ್ದಿದ್ದಿಲ್ಲ. ಗಟಾರ ನೀರಿನಂತಾವ್ ಎಷ್ಟೋ ಜನ ಅದನ್ನ ಸೋಸಿ ಕುಡಿತಿದ್ರು. ಅಂತ ಸಂದರ್ಭದಲ್ಲಿ ಇಲ್ಲಿ ಕುಡಿ ನೀರಿಲ್ಲ ಅಂತ ಹೇಳಿದ್ರಿ. ಹಿಂದೆ ನಾ ಮಂತ್ರಿ ಇದ್ದಾಗ ಎರಡನೇ ಪೇಜಿದ್ದು ಸುಮಾರು 110 ಕೋಟಿ ರೂಪಾಯಿ ಖರ್ಚು ಮಾಡಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಟ್ಟ. ಈಗ ಡೆಲ್ಲಿಗೆ ಹೋದ್ಮೇಲೆ 24/7 ಯೋಜನೆ ಸುಮಾರು 60 ಕೋಟಿ ರೂಪಾಯಿ ಮಂಜೂರಾತಿ ಮಾಡಿಸಿ ಮುನ್ಸಿಪಾಲ್ಟಿ ಕೊಟ್ಟಿದ್ದೀರಪ್ಪ. ಅಲ್ರಿ, ಇಷ್ಟೆಲ್ಲ ಕೆಲಸ ಮಾಡಿದ್ರು ಇವ್ರು ಬಂದಿಲ್ಲ ಬಂದಿಲ್ಲ ಅಂತೇಳಿ ನೀವು ಹೇಳ್ತೀರಿ. ನಿನ್ನೆ 2-3 ಸಲ ನಾ ಬಂದು ಹೋಗಿನಿ, ಇಲ್ಲಿ ಭಾಷಣ ಮಾಡಿ ಬಂದು ಹೋಗಿನಿ. ಸೊಸೈಟಿ ಇದ್ದು ಯಾರೋ ಕರೆದಿದ್ರು ಅವಾಗೂ ಬಂದೀನಿ, ನೀವು ಕರೆದಾಗ ಬಂದಿನ್ರಪ್ಪ. ಮತ್ತೆ ಎಲ್ಲ ಟೈಮ್ನಾಗೂ ಇಲ್ಲೇ ಇರ್ರಿ ಅಂದ್ರೆ ಡೆಲ್ಲಿಗೆ ಹೋಗೋದು ನಮ್ಗೆ ಕಠಿಣ ಆಗ್ತದ. ಅದಕ್ಕೆ ತಾವೆಲ್ಲರೂ ದಯವಿಟ್ಟು ಅದನ್ನ ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತವನ್ನ ಹೇಳಿ, ಮುಂದಿನ ದಿನಮಾನಗಳಲ್ಲಿ ಕೂಡ MP ಆಗಿ ಮಂತ್ರಿ ಆಗಿ ನಾವು ನಿಮ್ಮ ಲಕ್ಷ್ಯ ತೆಗೆಯೋದಿಲ್ಲ. ಎಲ್ಲ ಇಲ್ಲಿ ಯಾರು ಮುನ್ಸಿಪಾಲ್ಟಿ ಮೆಂಬರ್ ಆಗಿರ್ತಾರ ಅವ್ರು ಹೇಳಿ ಇಲ್ಲಿ ಓಣಿ ಕೆಲಸಗಳನ್ನ ಮಾಡ್ತಕ್ಕಂಥ ಪ್ರಯತ್ನನೂ ಕೂಡ ನಾನು ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಅದೇನೇ ಇರಲಿ ಇವತ್ತು
ಇರ್ಬೋದು, ನಮ್ಮ ರಾಜುಗೌಡರು ಇರ್ಬೋದು, ಈ ಭಾಗದ ಏನ್ ಅವಶ್ಯಕತೆ ಅದ ಅಂತ ಹೇಳಿ ಅವರು ಗುರ್ತಾ ಮಾಡ್ಕೊಂಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲ ಕಾರ್ಯಕರ್ತರು ಕೂಡಿ ನಮ್ಮ ಊರ್ ಚಲೋ ಆಗ್ಬೇಕು, ನಮ್ಮ ಬಡಾವಣೆ ಚಲೋ ಆಗ್ಬೇಕು ಅನ್ನುವಂತ ಕನಸು ನಮ್ಮದದ. ಆ ವಿಚಾರಕ್ಕೆ ತಾವೆಲ್ಲರೂ ಕೂಡ ಪ್ರೋತ್ಸಾಹ ನೀಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಜಿಗಜಿಣಗಿ ಸಾಹೇಬರು ಸಂಸದರದಾರ, ದೊಡ್ಡ ದೊಡ್ಡ ಕೆಲಸ ಮಾಡ್ಯಾರ. ಆದ್ರೆ ಸಣ್ಣ ಪುಟ್ಟ ಕೆಲಸಕ್ಕೆ ಇಲ್ಲಿ ಇರುವುದು ನಮ್ಮಲ್ಲಿ ಸಣ್ಣ ಪುಟ್ಟ ಕೆಲಸ. ಈಗ ನೀವು ಹಾಯ್ದು ಬಂದ್ರಿ, ಗಟಾರ ನೀರು ಇದ್ರೊಳಗಿಂದೇ ಬಂದ್ರಿ. ಈಗ ಡ್ರೈನೇಜ್ ಆತರ ನಮ್ಮ ಎಲ್ಲ ಸಮಸ್ಯೆಗೆ ಒಂದು ಪರಿಹಾರ ಸಿಕ್ಕಂಗೆ ಹಾಕದ. ಆಮ್ಯಾಗ ಈಗ 24/7 ನಳ ಈಗಾಗಲೇ ಹಾಕ್ಲಾಕತ್ತಾರ. ಆಮ್ಯಾಗ ರೋಡ್ ಕೆಲವೊಂದು ನಮ್ಮ ಮೆಂಬರ್ಗಳು ಏನು ಮಾಡಿದ್ರು, ಅರ್ಧ ರೋಡ್ ಮಾಡಿದ್ರು, ಅರ್ಧ ಬಿಟ್ಬಿಟ್ರು. ಅವು ಯಾವ ರೋಡಿನ ಕೆಲಸ ಆಗಲಿಲ್ಲ. ನಮ್ಮಲ್ಲಿ ಒಂದು ಈ ಹನುಮಂತ ದೇವ್ರ ಸಮುದಾಯ ಭವನ ಸಲುವಾಗಿ ಒಂದು 1.5 ಲಕ್ಷ ರೂಪಾಯಿ ಅವರು ಹಾಕಿ ಕೊಟ್ಟಿದ್ರು. ಆ ಕೆಲಸನೂ ನಾವು ಮಾಡಿದೆವು. ಅವ್ರ ನಜರಿಗೆ ನಾವು ತರಬೇಕು. ಮತ್ತು ಅವರು ಸಂಸದರಾದ್ರಿಂದ ಇಲ್ಲಿ ನಮ್ಮಲ್ಲಿ ಸಿಗೋದು ಭಾಳ ಕಠಿಣ ಅದ. ಅಂಥವ್ರಿಗೆ ಏನಲ್ಲ, ನೀವು ಸಂಸದರಾಗಿ ಸಣ್ಣ ಪುಟ್ಟ ಕೆಲಸಕ್ಕೆ ನೀವು ಜರ ಮನಸ್ಸು ಮಾಡಿದರೆ ಆ ಕೆಲಸ ಹಾಕದ. ನಮ್ಮಲ್ಲಿ ದುಡ್ಕೊಂತಿರೋ ಜನ ಅದ, ಎಲ್ಲರೂ ದಿನನಿತ್ಯ ದುಡಿಯಾಕೆ ಹೋಗ್ಬೇಕಾಕದ. ಹಂಗಾಗಿ ಅನಿವಾರ್ಯ ಆಗೈತಿ ಇಂಥ ಸಣ್ಣ ಪುಟ್ಟ. ಮತ್ತು ನಮ್ಮದು ಭಾಳ ಭಾಳ ದೊಡ್ಡದದ. ಈಗ ಕೆಲಸ ಮಾಡ್ಬೇಕಾದ್ರೆ ಮೆಂಬರ್ಗಳ ಹತ್ರ ಇದ್ದಟ್ಟು ಬಜೆಟ್ ಒಳಗೆ ಮಾಡ್ಬೇಕ್ರಿ, ಎಲ್ಲ ಕಡೆ ಮಾಡ್ಬೇಕು. ಈಗ ಅದೊಂದು SC ST ಅಂತೇಳಿ ಐತಿ, ಅಲ್ಲೇ CC road ಆಗ್ಯಾವ ತಾಂಡಿ ಗಾಂಧಿನಗರ ಹಮಾಲ್ ಕಾಲೋನಿ ಆ ಕಡೆ CC road, ಅದು ನಮ್ಮಲ್ಲಿ ಏನೂ ಇಲ್ಲ. ಡಾಂಬರ್ ರೋಡ್ ಮಾಡಬೇಕಾದ್ರದಕ್ಕೂ ನಾವು 10 ಸಲ ಅವನಿಗೆ ಸಲ ಮಾಡಿದಾಗ ಒಂದು 2-3 ರೋಡ್ ಮಾಡ್ದ, ಅದು ಒಳ್ಳೆ ಒಳ್ಳೆ ಡಬಲ್ ಡಬಲ್ ಅದ್ರಾಗ ಅದೇ ರೋಡ್ ಮತ್ತೊಮ್ಮೆ ಮತ್ತೊಮ್ಮೆ ಮಾಡ್ದ. ಈ ಕಡೆ ಎಲ್ಲ ರೋಡ್ ಒಂದೂ ಆಗಿಲ್ಲ. ನೀವು ಒಂದು ಸ್ವಲ್ಪ ಗಮನಿಟ್ಟು ಆ ಸಣ್ಣ ಪುಟ್ಟ ಕೆಲಸಕ್ಕೆ ನೀವು ಒಂದು ಸ್ವಲ್ಪ ಮನಸ್ಸು ಮಾಡ್ಬೇಕಂತೇಳಿ ನಾನು ಜಿಗಜಿಣಗಿ ಸಾಹೇಬ್ರವ್ರ ಕೈ.